ಜೈವಿಕ ರೋಗನಾಶಕಗಳು ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು ಮತ್ತು ಆಹಾರ ಬೆಳೆಗಳಿಗೆ ಬರುವ ಬಹುತೇಕ ರೋಗಗಳನ್ನು ತಡೆಗಟ್ಟುವಲ್ಲಿ ಜೈವಿಕ ರೋಗನಾಶಕಗಳಾದ Trichoderma, Pseudomonas ಬಹು ಪ್ರಮುಖ ಪಾತ್ರ ವಹಿಸುತ್ತವೆ. ಬೀಜೋಪಚಾರ ಮಾಡಲು ಬೇಕಾಗುವ ವಸ್ತುಗಳೆಂದರೆ Trichoderma, Pseudomonas ಮತ್ತು ಬೆಲ್ಲ. ಇದರ ತಯಾರಿಕೆಯ ವಿಧಾನದಲ್ಲಿ ತೆಳುವಾದ ಬೆಲ್ಲದ ಪಾಕದಲ್ಲಿ ಪ್ರತಿ ಕೆಜಿ ಬೀಜಕ್ಕೆ 4 ಗ್ರಾಂನಂತೆ Trichoderma ಮತ್ತು Pseudomonas ಮಿಶ್ರಣ ಮಾಡಿ ಬೀಜಕ್ಕೆ ಲೇಪನ ಮಾಡಿ ನೆರಳಿನಲ್ಲಿ ಬೀಜಗಳನ್ನು ಒಣಗಿಸಿ ನಂತರ ಬಿತ್ತನೆಗೆ ಬಳಸಬೇಕು. ಭೂಮಿಗೆ ಬಳಕೆ ಮಾಡಲು ಬೇಕಾಗುವ ವಸ್ತುಗಳು Trichoderma, Pseudomonas ಮತ್ತು ಎರೆಗೊಬ್ಬರ ಅಥವಾ ಪುಡಿಯಾದ ಕೊಟ್ಟಿಗೆ ಗೊಬ್ಬರ. ಧೂಳು ಅಥವಾ ಪುಡಿ ಕೊಟ್ಟಿಗೆ ಗೊಬ್ಬರಕ್ಕೆ ಅಥವಾ ಎರೆಹುಳು ಗೊಬ್ಬರಕ್ಕೆ 1 ಕೆಜಿ Trichoderma, 1 ಕೆಜಿ Pseudomonas ಮಿಶ್ರಣ ಮಾಡಿ 15ರಿಂದ 20 ದಿನಗಳ ನಂತರ ಭೂಮಿಗೆ ಬಳಸಬೇಕು. ಜೈವಿಕ ಗೊಬ್ಬರಗಳನ್ನು ಮಿಶ್ರಣ ಮಾಡಿದ ನಂತರ ಪ್ರತಿ 4ರಿಂದ 5 ದಿವಸಕ್ಕೊಮ್ಮೆ ಪುನಃ ಮಿಶ್ರಣ ಮಾಡಿ 60ರಿಂದ 65% ತೇವಾಂಶವಿರುವಂತೆ ನೋಡಿಕೊಳ್ಳಬೇಕು. ಈ ರೀತಿ ತಯಾರಾದ ಗೊಬ್ಬರವನ್ನು ಬಿತ್ತನೆ ಮಾಡುವಾಗ ಮತ್ತು ಬಿತ್ತನೆಯ ನಂತರ ಸಸಿ ಹಂತದಲ್ಲಿ ಬಳಸುವುದು ಪರಿಣಾಮಕಾರಿಯಾಗಿರುತ್ತದೆ. ಪ್ರತಿ ಎಕರೆಗೆ 1ರಿಂದ 2 ಕ್ವಿಂಟಾಲ್ಗಳವರೆಗೂ ಬಳಸಬಹುದು.